KIMS ಆಸ್ಪತ್ರೆಯಲ್ಲೇ ಕೊಲೆಗೆ ಯತ್ನ, ಏಳು ಜನ ಆರೋಪಿಗಳು ಅರೆಸ್ಟ್. ಹುಬ್ಬಳ್ಳಿಯ ಕಸಬಾಪೇಟೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಸೈಯದ್ ಹಸನ್ ನಾಯಕ್ ಹಾಗೂ ಹಜರೆ ಸಾಬ್ ನಡುವೆ ನಡೆದಂತಹ ಪರಸ್ಪರ ಜಗಳಕ್ಕೆ ಸಂಬಂಧಿಸಿ ಕಸಬಾಪೇಟೆ ಪೊಲೀಸ್ ಠಾಣೆಯಲ್ಲಿ ದೂರು ಹಾಗೂ ಪ್ರತಿ ದೂರುಗಳು ಪ್ರಕರಣಗಳು ದಾಖಲಾಗಿದ್ದವು. ಜಗಳದಲ್ಲಿ ಗಾಯಗೊಂಡವರು ಚಿಕಿತ್ಸೆಗಾಗಿ ಕಿಮ್ಸ್ ಆಸ್ಪತ್ರೆಗೆ ದಾಖಲಾಗಿದ್ದ ವೇಳೆ ಸೈಯದ್ ಎಂಬಾತನ ಮೇಲೆ ಹಸನ್ ನಾಯಕ್ ತನ್ನ ಸಹಚರರನ್ನ ಕರೆದುಕೊಂಡು ಬಂದು ಚಾಕುವಿನಿಂದ ಹಲ್ಲೆ ನಡೆಸಿ ಕೊಲೆ ಮಾಡುವ ಯತ್ನ ಮಾಡಿದ್ದಾನೆ ಎಂದು ಆರೋಪಿಸಲಾಗಿದೆ. ಈ ಕುರಿತು ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ತ್ವರಿತ ಕಾರ್ಯಾಚರಣೆ ನಡೆಸಿ ಒಟ್ಟು ಏಳು ಜನ ಆರೋಪಿಗಳನ್ನು ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಬಂಧಿತ ಆರೋಪಿಗಳು 21 ವರ್ಷದ ಸೋನು ಪಠಾಣ್, 23 ವರ್ಷದ ಅಫ್ತಾಬ್ ಪಠಾಣ್, 21 ವರ್ಷದ ಹಸನ್ ನಾಯಕ್, 22 ವರ್ಷದ ಅಲ್ತಾಫ್ ಧಾರವಾಡ್, 19 ವರ್ಷದ ಮಲ್ಲಿಕ್ ರಿಹಾನ್ ತಾಡಪತ್ರಿ ಮತ್ತು 20 ವರ್ಷದ ಖಾಜಾ ಮೈನುದ್ದೀನ್ ಧಡೇಸೂರ್ ಸೇರಿದಂತೆ 19 ವರ್ಷದ ಇಬ್ರಾಹಿಂ ಅಜಾನ್ ಸೌದಾಗರ್ ಎಲ್ಲರೂ ಕೂಡ ಹುಬ್ಬಳ್ಳಿಯ ನಿವಾಸಿಗಳು ಎಂದು ಪೊಲೀಸರು ಮಾಹಿತಿ ನೀಡಿದ್ದು, ಪ್ರಕರಣದ ಕುರಿತು ಪೊಲೀಸರು ಮುಂದಿನ ತನಿಖೆಯನ್ನು ಕೈಗೊಂಡಿದ್ದಾರೆ. Bureau report, Kannada Janashree news, Hubballi.